ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. This video is for educational and informational purposes only.
Hi guys, welcome back to my YouTube channel. ನನಗೆ ತುಂಬ ಜನ ಕೇಳಿದ್ರಿ, ಕನ್ನಡ ಭಾಷೆಯಲ್ಲಿ ಏನಾದರೂ ಕೆಲಸ ಇದ್ರೆ ತಿಳಿಸಿ ಅಂತ. ಸೊ ಇದು ನಿಮಗೋಸ್ಕರನೇ ಮಾಡ್ತಾ ಇರೋದು. ಇದು ಮನೆಯಿಂದಲೇ ಮಾಡುವಂತಹ ಕನ್ನಡ ಭಾಷೆಯ PART-TIME ಕೆಲಸ, ಆಯ್ತಾ? ಸೊ PART-TIME ಆದರೂ ಮಾಡ್ಬೋದು, ಫುಲ್ ಟೈಮ್ ಆದರೂ ಮಾಡ್ಬೋದು. ವೀಕ್ಲಿ 10 ಗಂಟೆ ಮಾಡಬೇಕು ಅಂತ ಹೇಳಿದ್ರೆ ದಿನಕ್ಕೆ 1.5 ಗಂಟೆ ಮಾಡಿದ್ರು ಸಾಕು. ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು? ಹೌಸ್ ವೈಫು, ಸ್ಟೂಡೆಂಟ್ಸ್, ರಿಟೈರ್ಡ್ ಎಲ್ಲರೂ ಅಪ್ಲೈ ಮಾಡ್ಬೋದು. ಅಷ್ಟೇ ಅಲ್ಲದೆ ನಿಮ್ಮದು ಕ್ವಾಲಿಫಿಕೇಶನ್, ನೀವು 10ನೇ ತರಗತಿ ಪಾಸ್ ಮಾಡಿದ್ರು ಅಪ್ಲೈ ಮಾಡ್ಬೋದು, 8ನೇ ತರಗತಿ ಪಾಸ್ ಮಾಡಿದ್ರು ಅಪ್ಲೈ ಮಾಡ್ಬೋದು, PUC ಮಾಡಿದವರು, ಡಿಗ್ರಿ ಮಾಡಿದವರು, ಎನಿ ಏನು ಕಲ್ತಿದ್ರು ಮಾಡ್ಬೋದು. ನಿಮಗೆ ಇಂಗ್ಲೀಷ್ ಅರ್ಥ ಆಗಬೇಕು, ಓದಿದ್ದು ಬರೀಲಿಕ್ಕೆ ಅರ್ಥ ಆಗಬೇಕು, ಮತ್ತೆ ಮಾತಾಡಲಿಕ್ಕೆ ಬೇಕಂತಿಲ್ಲ. ಮತ್ತೆ ಇದು ಕನ್ನಡ ಕರೆಕ್ಟಾಗಿ ಮಾತಾಡಲಿಕ್ಕೆ, ಬರೀಲಿಕ್ಕೆ, ಓದಲಿಕ್ಕೆ ಬರಬೇಕು. ಸೊ ಇದು ಕನ್ನಡ ಪ್ರಾಜೆಕ್ಟ್ ಮೇಲೇ ನೀವು ಮಾಡುವಂಥದ್ದು, ಆಯ್ತಾ? ಡಾಕ್ಯುಮೆಂಟ್ಸ್ ಎಲ್ಲ ಇಂಗ್ಲೀಷಲ್ಲಿ ಇರ್ತದೆ, ಅದು ನಿಮಗೆ ಅರ್ಥ ಆಗಬೇಕು. ಅಷ್ಟಿದ್ರೆ ಸಾಕು, ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಓಕೆ, ಸೊ ಹಣ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಗಂಟೆಗಂತ ಹಣ ಇರ್ತದೆ. ಬಟ್ ನೀವು ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ರೆ, ಲೈಕ್ ಅದು 60 ಮಿನಿಟ್ಸ್ ವರ್ಕ್ ಇರುತ್ತೆ, ಆಯ್ತಾ? ಒಂದು 60 ಮಿನಿಟ್ ಒಂದು ಆಡಿಯೋ ಫೈಲ್ ಇರ್ತದೆ, ಅದು ನೀವು ಕಂಪ್ಲೀಟ್ ಮಾಡಬೇಕಾಗ್ತದೆ. ನಿಮಗೆ 2 ಅವರ್ಸ್ ಆಗ್ಬೋದು, 3 ಅವರ್ಸ್ ಆಗ್ಬೋದು, ಇಲ್ಲ 6 ಅವರ್ಸು ಆಗ್ಬೋದು. ಅಂದರೆ ನಿಮ್ಮ ಸ್ಪೀಡ್ ಮೇಲೆ ಡಿಪೆಂಡ್. ಅದು ಕಂಪ್ಲೀಟ್ ಮಾಡಿದ್ರೆ ನಿಮಗೆ 2000 ಸಮಥಿಂಗ್ ಸಿಗ್ತದೆ, ಆಯ್ತಾ? ಒಂದು ಒಳ್ಳೆ ಆಪರ್ಚುನಿಟಿ, ಮಿಸ್ ಮಾಡಕ್ಕೆ ಹೋಗಬೇಡಿ. ಸೊ ಹೇಗೆ ಅಪ್ಲೈ ಮಾಡೋದು ಎಲ್ಲವ ನಾನು ವಿಡಿಯೋದಲ್ಲಿ ಡೀಟೇಲ್ ಆಗಿ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡದಂತೆ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕಂಡದ್ದು ಕ್ಲಿಕ್ ಮಾಡಿ. ಯಾಕಂತ ಹೇಳಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಬರ್ತದೆ, ಮತ್ತೆ ನೀವು ಬೇಗ ಅಪ್ಲೈ ಮಾಡ್ಬೋದು. ಓಕೆ, ಸ್ಟಾರ್ಟ್ ಮಾಡುವ.
ಕ್ರೌಡ್ ಜೆನ್ ಬೈ ಆ್ಯಪ್ ನಾನು ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡಿದ್ದೆ. ಆವಾಗ ಕನ್ನಡ ಕೆಲಸ ಇರಲಿಲ್ಲ, ಬೇರೆ ಭಾಷೆ ಕೆಲಸ ಇತ್ತು, ಆಯ್ತಾ? ಸೊ ಇವಾಗ ಅವರು ಕನ್ನಡ ಕೆಲಸ ಬಿಟ್ಟಿದ್ದಾರೆ. ಸೊ ಅದರ ಬಗ್ಗೆ ನಾನು ಇವಾಗ ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಮನೆಯಿಂದಲೇ ಕೆಲಸ ಮಾಡಿ ಗಂಟೆಗೆ $2 ಕೊಡ್ತಾರೆ ಇವರು. ಅಂತ ಹೇಳಿದ್ರೆ 175 ರೂಪಾಯಿ ಕೊಡ್ತಾರೆ, ಆಯ್ತಾ? ಸೊ ಬೇಸಿಕಲಿ ನಿಮ್ಗೆ ಎಂತ ಕೆಲಸ ಅಂತ ಹೇಳಿದ್ರೆ ಎಐಗೆ ಟ್ರೈನ್ ಮಾಡುವಂಥದ್ದು, ಆಯ್ತಾ? ಇವಾಗ ಎಐಗೆ ಇಂಗ್ಲಿಷ್ ಫೀಡ್ ಮಾಡಿರ್ತಾರೆ, ಇಂಗ್ಲಿಷಲ್ಲಿ ಚಂದ ರೆಸ್ಪಾನ್ಸ್ ಕೊಡ್ತದೆ, ಬಟ್ ಕನ್ನಡದಲ್ಲಿ ಅದು ಕೊಡಲ್ಲ. ಎಕ್ಸಾಂಪಲ್ ಚಾಟ್ ಜಿಪಿಟಿ ನೀವು ಕನ್ಸಿಡರ್ ಮಾಡಿ, ಅದು ನೀವು ಕನ್ನಡದಲ್ಲಿ ಏನಾದರೂ ಟೆಕ್ಸ್ಟ್ ಮಾಡಿದ್ರೆ ಅಷ್ಟು ಕರೆಕ್ಟ್ ಆಗಿ ರೆಸ್ಪಾನ್ಸ್ ಕೊಡಲ್ಲ, ಅದಕ್ಕೆ ಕನ್ನಡ ಫೀಡ್ ಮಾಡಿರಲ್ಲ, ಆಯ್ತಾ? ಸೊ ನಿಮ್ದು ಕೆಲಸ ಅದು. ಓಕೆ, ಇಲ್ಲಿ ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಆಡಿಯೋ ಕ್ಲಿಪ್ ಕೊಡ್ತಾರೆ. ಅದರಲ್ಲಿ ಲೈಕ್ ಅವ್ರು ಏನೆಲ್ಲ ಮಾತಾಡ್ತಾ ಇದ್ದಾರೆ, ಮತ್ತೆ ಅವ್ರ ಭಾವನೆ, ಅವ್ರ ಕೋಪದಲ್ಲಿ ಮಾತಾಡ್ತಾ ಇದ್ದಾರಾ ಇಲ್ಲ ಖುಷಿಯಲ್ಲಿ ಮಾತಾಡ್ತಾರಾ, ಅದು ಐಡೆಂಟಿಫೈ ಮಾಡುವಂಥದ್ದು. ಮತ್ತೆ ಬ್ಯಾಕ್ ಗ್ರೌಂಡ್ ಇಂದ ಏನಾದರೂ ನಾಯ್ಸ್ ಎಲ್ಲ ಬಂದ್ರೆ ಅದು ನೀವು ಐಡೆಂಟಿಫೈ ಮಾಡಿ ಲೇಬ್ಲಿಂಗ್ ಮಾಡುವಂಥದ್ದು ಇಲ್ಲಿ ನಿಮ್ದು ಕೆಲಸ. ಟೋಟಲಿ ಅವರು ನೆಕ್ಸ್ಟ್ ಜನರೇಷನಿಗೆ ಕನ್ನಡ ಎಐ ತಯಾರಿಸ್ತಾ ಇದ್ದಾರೆ, ಅದಕ್ಕೆ ನೀವು ಹೆಲ್ಪ್ ಮಾಡುವಂಥದ್ದು ನಿಮ್ದು ಇಲ್ಲಿ ಕೆಲಸ ಆಗುತ್ತೆ. ಓಕೆ, ಗಂಟೆಗೆ 175 ರೂಪಾಯಿ. ಇದು ಗಂಟೆಗೆ 175 ರೂಪಾಯಿ ಅಂತ ಹೇಳ ನಾನು. ಇವಾಗ ನೀವು ಒಳ್ಳೆ ಫಾಸ್ಟ್ ಆಗಿ ಮಾಡಿದ್ರೆ ಜಾಸ್ತಿ ಹಣ ಕೂಡ ಮಾಡ್ಬೋದು. ಇಲ್ಲಿ ಹಾಕಿದ್ದಾರೆ ನೋಡಿ, ಕನ್ನಡ AI ಸುಧಾರಣೆಯಲ್ಲಿ ನಿಮ್ಮ ಪಾತ್ರ. ನೀವು ಏನು ಮಾಡುತ್ತೀರಿ? ಆಡಿಯೋ ಕ್ಲಿಪ್ಗಳನ್ನು ಆಲಿಸಿ ಮತ್ತು ವಿಭಿನ್ನ ಸ್ಪೀಕರ್ಗಳು, ಭಾವನೆಗಳು ಮತ್ತು ಮಾತಿನ ಶೈಲಿಯನ್ನು ಗುರುತಿಸಿ. ಸೊ ಇವಾಗ ಆಡಿಯೋ ಕ್ಲಿಪ್ ನೀವು ಕೇಳುವಂಥದ್ದು, ಮತ್ತೆ ಬೇರೆ ಬೇರೆ ಸ್ಪೀಕರ್ಸ್, ಇವಾಗ ಎರಡು ಸ್ಪೀಕರ್ಸ್ ಮಾತಾಡ್ತಾ ಇರ್ಬೋದು, ಆಯ್ತಾ? ಸೊ ಅದನ್ನ ನೀವು ಐಡೆಂಟಿಫೈ ಮಾಡುವಂಥದ್ದು, ಅವರ ಭಾವನೆ, ಅವ್ರ ಕೋಪದಲ್ಲಿದ್ದಾರಾ ಇಲ್ಲ ಖುಷಿಯಲ್ಲಿದ್ದಾರಾ ಅದು ಐಡೆಂಟಿಫೈ ಮಾಡುವಂಥದ್ದು. ಮತ್ತೆ ಮಾತಿನ ಶೈಲಿ ಅಂತ ಹೇಳಿದ್ರೆ ಇವಾಗ ನಮ್ಮ ದಕ್ಷಿಣ ಕನ್ನಡದವರು ಒಂಥರ ಮಾತಾಡ್ತೀವಿ, ಮೈಸೂರವರು ಇನ್ನೊಂಥರ ಮಾತಾಡ್ತಾರೆ, ಉತ್ತರ ಕರ್ನಾಟಕದವರು ಇನ್ನೊಂಥರ ಮಾತಾಡ್ತಾರೆ. ಸೊ ಅದು ನೀವು ಐಡೆಂಟಿಫೈ ಮಾಡುವಂಥದ್ದು. ಮತ್ತೆ ಮಾತು ಆಗಿರ್ಬೋದು, ಇಲ್ಲ ಸಂಗೀತ ಆಗಿರ್ಬೋದು, ಮೌನ ಆಗಿರ್ಬೋದು, ಅಥವಾ ಹಿನ್ನೆಲೆ ಶಬ್ದಗಳಂತಹ ವಿವಿಧ ಧ್ವನಿಗಳನ್ನು ಲೇಬಲ್ ಮಾಡಿ. ಸೊ ಕೆಲವೊಮ್ಮೆ ಮಾತಾಡ್ತಾರೆ, ಇನ್ನೊಂದ್ಸಲ ಯಾರೋ ಸಾಂಗ್ ಹೇಳ್ತಾರೆ ಕನ್ನಡದಲ್ಲಿ, ಅದು ನೀವು ಐಡೆಂಟಿಫೈ ಮಾಡುವಂಥದ್ದು. ಮತ್ತೆ ಮೌನ ನಿಶಬ್ದ ಆಗ್ತದೆ, ಸೊ ಅದು ನೀವು ಐಡೆಂಟಿಫೈ ಮಾಡುವಂಥದ್ದು. ಬ್ಯಾಕ್ಗ್ರೌಂಡ್ ಏನಾದರೂ ನಾಯ್ಸ್ ಇದ್ರೆ ಅದು ಐಡೆಂಟಿಫೈ ಮಾಡಿ ನೀವು ಲೇಬಲಿಂಗ್ ಮಾಡುವಂಥದ್ದು ನಿಮ್ದು ಇಲ್ಲಿ ಕೆಲಸ ಆಗುತ್ತೆ, ಆಯ್ತಾ? ಪ್ರತಿಯೊಂದು ಲೇಬಲ್ ಸ್ಥಿರ ಮತ್ತು ನಿಖರವಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ವಿವರವಾದ ಪ್ರಾಜೆಕ್ಟ್ ಮಾರ್ಗಸೂಚಿಗಳನ್ನು ಅನುಸರಿಸಿ. ಅವರು ನಿಮ್ಗೆ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಆಯ್ತಾ? ಅದು ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಿ ಅವರಿಗೆ ಕೊಡುವಂಥದ್ದು. ಇದು ನಿಮ್ದು ಇಲ್ಲಿ ಕೆಲಸ ಆಗುತ್ತೆ, ಆಯ್ತಾ? ಸೊ ನಿಮ್ಗೆ ಕರೆಕ್ಟಾಗಿ ಕನ್ನಡ ಬರಬೇಕು, ಆಯ್ತಾ? ಆವಾಗಷ್ಟು ನೀವು ಮಾಡ್ಲಿಕ್ಕೆ ಆಗುವಂಥದ್ದು. ಕೆಲವರಿಗೆ ಆ ಮತ್ತೆ ಹಾ ಡಿಫ್ರೆನ್ಸೇ ಗೊತ್ತಿರಲ್ಲ, ಸೊ ಅಂಥವ್ರಿಗೆ ಇದೆಲ್ಲ ಆಗಲ್ಲ, ಆಯ್ತಾ? ಸೊ ಅವರದ್ದು ರಿಜೆಕ್ಟ್ ಆಗ್ತದೆ ಫೈಲ್. ಸೊ ನಿಮ್ಗೆ ಕನ್ನಡ ಚೆನ್ನಾಗಿ ಬಂದ್ರೆ ಇದಕ್ಕೆ ನೀವು ಅಪ್ಲೈ ಮಾಡಬಹುದು. ನಿಮಗೆ ಏನು ಸಿಗುತ್ತದೆ? ಗಂಟೆಗೆ ಸುಮಾರು 175 ರೂಪಾಯಿ ಅಂತ ಹೇಳಿದ್ದಾರೆ. ಪ್ರತಿ 60 ನಿಮಿಷಗಳ ಆಡಿಯೋಗೆ $24 ದರವಿದ್ದು, ಕೆಲಸದ ಪ್ರತಿ ಗಂಟೆಗೆ ಸಾಮಾನ್ಯವಾಗಿ 5 ನಿಮಿಷಗಳ ಆಡಿಯೋವನ್ನು ಪೂರ್ಣಗೊಳಿಸಲಾಗುತ್ತದೆ. ನಿಮ್ಮ ನಿಜವಾದ ಗಳಿಕೆಯು ನಿಮ್ಮ ವೇಗ ಮತ್ತು ನಿಖರತೆಯನ್ನು ಅವಲಂಬಿಸಿದೆ. ಸೊ ಒಂದು ಗಂಟೆ ಅಂದ್ರೆ 60 ನಿಮಿಷ ಆಡಿಯೋಗೆ $24 ಇರ್ತದೆ. ಅಂತ $24 ಅಂತ ಹೇಳಿದ್ರೆ ಎಷ್ಟಂತ ನಾನು ನಿಮಗೆ ತಿಳಿಸ್ತೀನಿ. 24 ಇಂಟು ಇವಾಗ 87 ಆಗಿದೆ ನಮ್ದು ಡಾಲರ್ ರೇಟ್, ಆಯ್ತಾ? ಸೊ 2000 ರೂಪಾಯಿ ಇರ್ತದೆ, ಆಯ್ತಾ? ಸೊ ನೀವು ಇವ ದಿನಕ್ಕೆ ಉಂಟಲ್ಲ ಒಂದು 60 ನಿಮಿಷದ ಆಡಿಯೋ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ 2000 ರೂಪಾಯಿ ಸಿಗ್ತದೆ, ಆಯ್ತಾ? ಸೊ ನಿಮ್ಮ ಅದು ಸ್ಪೀಡ್ ಮೇಲೆ ಡಿಪೆಂಡ್ ಆಗ್ತದೆ, ನೀವು ಎಷ್ಟು ಸ್ಪೀಡ್ ಆಗಿ ಮಾಡ್ತೀರಾ ಕೆಲಸ ಅದ್ರ ಮೇಲೆ ನಿಮ್ಗೆ ಅರ್ನಿಂಗ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆಯ್ತಾ? ನಿಮಗೆ ಏನು ಬೇಕು? ಕನ್ನಡದ ಸ್ಥಳೀಯ ಭಾಷಿಕರಾಗಿರಬೇಕು. ಸೊ ನಿಮ್ಗೆ ಕನ್ನಡ, ನೀವು ನೇಟಿವ್ ಸ್ಪೀಕರ್ ಆಗಿರ್ಬೇಕು ಕನ್ನಡ, ಆಯ್ತಾ? ಪ್ರಸ್ತುತ ಭಾರತದಲ್ಲಿ ವಾಸಿಸುತ್ತಿರಬೇಕು. ಸೊ ನೀವು ಬೇರೆ ದೇಶದವರು ಕನ್ನಡ ಇದಕ್ಕೆ ಅಪ್ಲೈ ಮಾಡೋಕ್ಕಾಗಲ್ಲ, ಓನ್ಲಿ ಇಂಡಿಯನ್ಸ್ ಅಷ್ಟೇ ಇದಕ್ಕೆ ಎಲಿಜಿಬಲ್, ಆಯ್ತಾ? ಇಂಗ್ಲಿಷ್ನಲ್ಲಿರುವ ಸಂಕೀರ್ಣ ಸೂಚನೆಯನ್ನು ಪಾಲಿಸುವ ಸಾಮರ್ಥ್ಯ, ನಿಮ್ಗೆ ಇಂಗ್ಲಿಷ್ ಅರ್ಥ ಮಾಡ್ಕೊಳ್ಳುವ ಕೆಪಾಸಿಟಿ ಇರಬೇಕು. ನೀವು 10ನೇ ತರಗತಿ ಪಾಸ್ ಆದ್ರೂ ಪರವಾಗಿಲ್ಲ, 8ನೇ ತರಗತಿ ಪಾಸ್ ಆದ್ರೂ ಪರವಾಗಿಲ್ಲ, ನಿಮ್ಗೆ ಇಂಗ್ಲಿಷ್ ಅರ್ಥ ಆಗ್ಬೇಕು, ಆಯ್ತಾ? ಡಾಕ್ಯುಮೆಂಟ್ಸ್ ಎಲ್ಲ ಇಂಗ್ಲಿಷಲ್ಲಿ ಕೊಡ್ತಾರೆ, ಅದು ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು ನೀವು, ಮತ್ತೆ ನೀವು ಕನ್ನಡದಲ್ಲಿ ಮಾಡುವಂತ ಕೆಲಸ, ನಿಮ್ಗೆ ಅರ್ಥ ಆಯ್ತಾ? ಸೊ ವಾರಕ್ಕೆ ಕನಿಷ್ಠ 10 ಗಂಟೆ ಲಭ್ಯತೆ ಅಂತ ಹೇಳಿದ್ರೆ ಪಾರ್ಟ್ ಟೈಮ್ ಕೆಲಸ ಇದು. ಅಂದ್ರೆ ಲೈಕ್ ಸ್ಟೂಡೆಂಟ್ಸು ಮಾಡ್ಬೋದು, ಹೌಸ್ ವೈಫ್ಸು ಮಾಡ್ಬೋದು. ನಿಮಗೆ ಪಾರ್ಟ್ ಟೈಮ್ ಅಂದರೆ ನೀವು ಯಾವ ಟೈಮಲ್ಲಿ ಫ್ರೀ ಇರ್ತೀರ ಆ ಟೈಮಲ್ಲಿ ಮಾಡುವಂಥ ಕೆಲಸ. ವಾರಕ್ಕೆ 10 ಗಂಟೆ ಅಂತ ಹೇಳಿದ್ರೆ ದಿನಕ್ಕೆ 1.5 ಗಂಟೆ ಮಾಡಿದ್ರು ಸಾಕು ನೀವು, ಆಯಿತಾ? ಸೊ ಪ್ರವೀಣ ಆಲಿಸುವ ಕೌಶಲ್ಯ ಮತ್ತು ವಿವರಿಗಳಿಗೆ ಹೆಚ್ಚಿನ ಗಮನ. ಸೊ ನಿಮಗೆ ಲಿಸ್ನಿಂಗ್ ಕೆಪಾಸಿಟಿ ಚೆನ್ನಾಗಿರಬೇಕು, ಕೇಳೋ ಕೆಪಾಸಿಟಿ ಚೆನ್ನಾಗಿರಬೇಕು, ಮತ್ತು ಸ್ಥಿರವಾದ ಇಂಟರ್ನೆಟ್ ಸಂಪರ್ಕದೊಂದಿಗೆ ಕಂಪ್ಯೂಟರ್ಗೆ ಪ್ರವೇಶ. ಸೊ ನಿಮಗೆ ಇಂಟರ್ನೆಟ್ ಕನೆಕ್ಷನ್ ಚೆನ್ನಾಗಿರಬೇಕು ಮತ್ತು ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಬೇಕು ಈ ಕೆಲಸಕ್ಕೆ. ಆವಾಗ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಕನ್ನಡ ಭಾಷಾ ತಜ್ಞರಾಗಿ ನಿಮ್ಮ ರೆಸ್ಯೂಮೆ ಸಲ್ಲಿಸಿ ಮತ್ತು ಅರ್ಜಿ ಹಾಕಿ. ನಿಮ್ಮ ಅಕೌಂಟ್ ತೆರೆಯಲು ಇಮೇಲ್ನಲ್ಲಿರುವ ಸೂಚನೆಗಳನ್ನು ಪಾಲಿಸಿ, ಅರ್ಹತಾ ಪರೀಕ್ಷೆಗಳನ್ನು ಪಾಸ್ ಮಾಡಿ, ನಿಮ್ಮ ಗುರುತುಗಳನ್ನು ದೃಢೀಕರಿಸಿ ಮನೆಯಿಂದಲೇ ಕೆಲಸ ಮಾಡಿ. ಸೊ ಫಸ್ಟಿಗೆ ರಿಜಿಸ್ಟರ್ ಮಾಡುವಂಥದ್ದು ನೀವು, ಆಯಿತಾ? ರೆಸ್ಯೂಮೆ ಎಲ್ಲ ಹಾಕಿ ರಿಜಿಸ್ಟರ್ ಮಾಡ್ಕೊಳ್ಳುವಂಥದ್ದು. ಅದಾದಮೇಲೆ ನಿಮಗೆ ಅಸೆಸ್ಮೆಂಟ್ ಟೆಸ್ಟ್ ಇರ್ತದೆ, ಅದನ್ನು ನೀವು ಕ್ಲಿಯರ್ ಮಾಡುವಂಥದ್ದು. ಮತ್ತು ನಿಮ್ಮದು ವೆರಿಫಿಕೇಶನ್ ಇರ್ತದೆ, ಅದು ಮಾಡಿ ನಿಮಗೆ ಮನೆಯಿಂದಲೇ ಮಾಡುವಂಥ ಕೆಲಸ ಇವರು ಕೊಡ್ತಾರೆ. ಈ ಥರ ಇರುತ್ತೆ, ಆಯಿತಾ? ಸೊ ಏನಕ್ಕೆ ಕ್ರೌಡ್ ಜನ್ ನೀವು ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ, ನಿಮ್ಮ ಫ್ರೀ ಟೈಮಲ್ಲಿ ಮಾಡುವಂಥ ಕೆಲಸ, ಆಯಿತಾ? ಸೊ ನೀವು ಎಲ್ಲಿ ಬೇಕಾದರೂ ಮಾಡ್ಬೋದು. ಲೈಕ್ ನೀವು ಆಫೀಸಲ್ಲಿ ಕುತ್ಕೊಂಡು ಮಾಡ್ತೀರಾ ಅಂತ ಹೇಳಿದ್ರು ಮಾಡ್ಬೋದು, ಮನೇಲಿ ಕುತ್ಕೊಂಡು ಮಾಡ್ತೀರಾ ಅಂತ ಹೇಳಿದ್ರು ಮಾಡ್ಬೋದು, ಎಲ್ಲಿಂದ ಬೇಕಾದರೂ ಕೆಲಸ ಮಾಡ್ಬೋದು ನಿಮ್ಮ ಫ್ರೀ ಟೈಮಲ್ಲಿ, ಆಯಿತಾ? ಒಳ್ಳೆ ಸಂಬಳ ಕೂಡ ಕೊಡ್ತಾರೆ ಇವರು. ಅಂದರೆ ಜಸ್ಟ್ ನೀವು 60 ನಿಮಿಷದ್ದು ಇದು ಆಡಿಯೋ ಫೈಲ್ ಕಂಪ್ಲೀಟ್ ಆಗಿ ದಿನಕ್ಕೆ ಮಾಡಿದರೆ ನಿಮ್ಗೆ 2000 ಆರಾಮಾಗಿ ಸಿಗ್ತದೆ. ಸೊ ತ್ವರಿತ ಪಾವತಿಗಳು ಅಂತ ಪೇಪಲ್ ಇಲ್ಲ ಪೇನರ್ ಅಕೌಂಟ್ ಇರ್ತದಲ್ಲ, ಸೊ ಅದಕ್ಕೆ ಡೈರೆಕ್ಟ್ ಇವರು ಟ್ರಾನ್ಸ್ಫರ್ ಮಾಡ್ತಾರೆ ನೀವು ಲಿಂಕ್ ಮಾಡಿದರೆ. ನೆಕ್ಸ್ಟ್ ಸುಲಭವಾದ ಮಾರ್ಗದರ್ಶಿಗಳು ಮತ್ತು AI ಕ್ಷೇತ್ರದಲ್ಲಿ ಕೆಲಸ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಸೊ ಇಲ್ಲಿ ಗಳಿಸಲು ಪ್ರಾರಂಭಿಸಿ ಅಂತಿದೆಯಲ್ಲ, ಇದಕ್ಕೆ ಒತ್ತಿ. ಇದಕ್ಕೆ ಒತ್ತುವಾಗ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಇದರ link ನಾನು ಡೈರೆಕ್ಟ್ ಆಗಿ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಸೊ ಅದು ಒತ್ತಿದ ಕೂಡ ನಿಮ್ಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. ನಿಮ್ದು ಇಲ್ಲಿ ರೆಸ್ಯೂಮೆ ಅಪ್ಲೋಡ್ ಮಾಡಿ. ಓಕೆ, ನಾನು ಅಪ್ಲೋಡ್ ಮಾಡ್ತೀನಿ ಇವಾಗ ನನ್ನ ರೆಸ್ಯೂಮೆ. ಸೊ ನಾನು ರೆಸ್ಯೂಮೆ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಸೊ ಇದು ಟೈಮ್ ತಗೋತದೆ ಫ್ರೆಂಡ್ಸ್ ರೆಸ್ಯೂಮೆ ಅಪ್ಲೋಡ್ ಮಾಡಲಿಕ್ಕೆ. ನಾನು ಇಂಟರ್ನೆಟ್ ಫಾಸ್ಟ್ ಇದೆ ಆದರೂ ಟೈಮ್ ತಗೊಂಡು ನಿಮ್ಮದು ಸ್ಲೋ ಆಗ್ಬೋದು. ನೆಕ್ಸ್ಟ್ ಫುಲ್ ನೇಮ್ ನಿಮ್ಮದು ಇಲ್ಲಿ ಹಾಕಿ, ಮತ್ತು ನಿಮ್ಮದು ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಿ. ಓಕೆ, ಕರೆಕ್ಟ್ ಆಗಿರೋ ಇಮೇಲ್ ಅಡ್ರೆಸ್ ಹಾಕಿ, ಇಲ್ಲ ಅಂತಂದರೆ ನಿಮಗೆ ನೆಕ್ಸ್ಟ್ ಸ್ಟೆಪ್ ಬರಲ್ಲ. ನೆಕ್ಸ್ಟ್ ಫೋನ್ ನಂಬರ್ ಕೂಡ ಕರೆಕ್ಟ್ ಆಗಿರೋದು ಹಾಕಿ, ನಿಮ್ಮದು ಕರೆಂಟ್ ಲೊಕೇಶನ್ ಇದು ಕೂಡ ಕರೆಕ್ಟ್ ಆಗಿರೋದು ಹಾಕಿ, ಕರೆಂಟ್ ಕಂಪನಿ ಏನಾದರೂ ಕಂಪನಿಲಿ ಕೆಲಸ ಮಾಡ್ತಾ ಇದ್ರೆ ಇದು ಹಾಕಿ, ಇಲ್ಲ ಅಂತ ಹೇಳಿದ್ರೆ NA ಅಂತ ಹಾಕಿ, ಆಯಿತಾ? ಲಿಂಕ್ಡ್ಇನ್ ಇದು ಬೇಕಾಗಿಲ್ಲ, ಅಂದರೆ ಸ್ಟಾರ್ ಹಾಕಿಲ್ಲ, ಇದು ಸ್ಕಿಪ್ ಮಾಡ್ಬೋದು ನೀವು, ಇದ್ರೆ ಹಾಕಿ ಲಿಂಕ್ಡ್ಇನ್ ಮತ್ತು Facebook URL. Next application questions, in which country you are born ಅಂತ ಕೇಳ್ತಾ ಇದ್ದಾರೆ. ಸೊ ಯಾವ ದೇಶದಲ್ಲಿ ನೀವು ಹುಟ್ಟಿದ್ರೆ ಅದು ಹಾಕಿ. ನಂದು India. Which country you are residing, so ಇಂಡಿಯನ್ಸೇ ಬೇಕಿದ್ದಕ್ಕೆ, ಬೇರೆ ದೇಶದವ್ರು ಅಪ್ಲೈ ಮಾಡೋಕ್ಕಾಗಲ್ಲ. Next in which US state are you currently residing if applicable, so ಇದಕ್ಕೆ NA. Next primary language spoken, ಯಾವ ಭಾಷೆ ಮಾತಾಡ್ತಾ ಇದ್ದೀರಾ.
ನಾನು Kannada. Next additional language relevant to this job, ಅದು ಇಂಗ್ಲೀಷ್ ಹಾಕಿ, ಇಂಗ್ಲೀಷ್ ಹಾಕಿ, ಆಯಿತಾ? ಸೊ ಹೈಯೆಸ್ಟ್ ಎಜುಕೇಷನ್ ಲೆವೆಲ್ ಏನು ಮಾಡಿದ್ದೀರಾ ನೋಡಿ. PUC ಮಾಡಿದವರು ಅಪ್ಲೈ ಮಾಡ್ಬೋದು, ಹೈಸ್ಕೂಲ್ ಅವರು ಅಪ್ಲೈ ಮಾಡ್ಬೋದು, ಡಿಪ್ಲೊಮಾದವರು ಅಪ್ಲೈ ಮಾಡ್ಬೋದು, ಡಿಗ್ರಿ ಮಾಡಿದವರು ಅಪ್ಲೈ ಮಾಡ್ಬೋದು, ಏನು ಮಾಡಿದವರು ಅಪ್ಲೈ ಮಾಡ್ಬೋದು, ಆಯಿತಾ? So next desired pay rate ಅಂತ ಹೇಳ್ತಾ ಇದ್ದಾರೆ. ಸೊ ನೀವೆಂತ ಮಾಡಿ ಅಂತ ಹೇಳಿದ್ರೆ less than $11 per hour ಕೊಡಿ. ಏನಕ್ಕಂತಂದ್ರೆ ತುಂಬ ಕಾಂಪಿಟೇಷನ್ ಇರ್ತದೆ, ನೀವು ಸೆಲೆಕ್ಟ್ ಆಗಬೇಕಲ್ಲ ಅದಕ್ಕೆ. So available hours to work per week ಅಂತ ಕೇಳ್ತಾ ಇದ್ದಾರೆ. ಸೊ ಇದು 12 ಕೊಡಿ, ಆಯಿತಾ? ಮೋರ್ ದೆನ್ 10 ಕೊಡಿ, ಏನಕ್ಕ ನೀವು ಸೆಲೆಕ್ಟ್ ಆಗಬೇಕಲ್ಲ ಅದಕ್ಕೆ. ಮತ್ತೆ 10 ಗಂಟೆ ಮಾಡಿದ್ರೆ ಸಾಕು ನೀವು. ಅಡಿಷ್ನಲ್ ಇನ್ಫಾರ್ಮೇಷನ್ ಏನಾದರೂ ಇದ್ದರೆ, ಕವರ್ ಲೆಟರ್ ಇದ್ದರೆ ಇದರಲ್ಲಿ ಬರಿಬೋದು. Next gender, female, race. Next ಅದಾದಮೇಲೆ ಸಬ್ಮಿಟ್, ಇದು ಚೆಕ್ ಮಾಡಿ ನೆಕ್ಸ್ಟ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ನಿಮ್ಗೆ ಈ ಥರ ಬರ್ತದೆ. Thank you for your application, we have received and will review it shortly. If you don't receive an email confirmation from us soon, please reach out to us via help desk. So ನಮ್ಮಿಂದ ರೆಸ್ಪಾನ್ಸ್ ಬಂದಿಲ್ಲ ಅಂತಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಹೆಲ್ಪ್ ಡೆಸ್ಕ್ ಮೂಲಕ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ನೆಕ್ಸ್ಟ್ ಸ್ಟೆಪ್ ನಿಮಗೆ ಇಮೇಲ್ ಬರ್ತದೆ, ಆಯಿತಾ? ಸೊ ಫ್ರೆಂಡ್ಸ್, ನನಗೆ ಇವಾಗ ಅವರ ಕಡೆಯಿಂದ ಒಂದು ಮೇಲ್ ಬಂತು, congratulations, you have been short listed. ನಾನು ಶಾರ್ಟ್ ಲಿಸ್ಟ್ ಆದ ನೆಕ್ಸ್ಟ್ ರೌಂಡಿಗೆ, ಆಯಿತಾ? So hi Sushmita, great news, you have been short listed for the project work on CrowdGen. Here how to get started. Finish signing up with the CrowdGen. We have already created an account for you. All you need to do is click on the sign up link and set up a password. They will give you access to the CrowdGen dashboard where you can track your active project, discover new ones and choose how to get paid. ಆಯ್ತಾ? Go through the project qualification. Most CrowdGen projects requires a bit preparation and study. Once you have finished setting up your account, you will see the qualification step on your dashboard. These need to be done before you can start working. The quickest way to find them is clicking on the project in the left navigation bar and selecting in the qualification process. Complete your profile. So ನೀವು ಫಸ್ಟಿಗೆ ಒಂದು ಪ್ರೊಫೈಲ್ ಕಂಪ್ಲೀಟ್ ಮಾಡಬೇಕಾಗ್ತದೆ. ಸೊ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಇದು link ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ.
ಇದಕ್ಕೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ಒಂದು ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗ್ತದೆ. ಆಲ್ರೆಡಿ ಇದಿದೆ. ಸೊ ನೀವು ಇಲ್ಲಿ ನಿಮ್ಮದು ನಂಬರ್ ಹಾಕಬೇಕು, ಆಯಿತಾ? ಸೊ ಆಟೋಮೆಟಿಕ್ ಆಗಿ ಇದು ಬರ್ತದೆ, ಇದು ಆಟೋಮೆಟಿಕ್ ಆಗಿ ಬರ್ತದೆ ನಿಮ್ಮದು ಇದು ಮೇಲ್ ID. So ಇಲ್ಲಿ ನೀವು ನಿಮ್ಮ ನಂಬರ್ ಹಾಕಿ ಒಂದು ಪಾಸ್ವರ್ಡ್, ಆಯಿತಾ? ಒಂದು ಏನು ಹೇಗಿರ್ಬೇಕಂತ ಹೇಳಿದ್ರೆ ಪಾಸ್ವರ್ಡ್ ಒಂದು ಡಿಜಿಟ್ ಹಾಕಿ, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಹಾಕಿ, ಆಯಿತಾ? ಒಂದು 8 ಲೆಟರ್ಸ್ ಇರಲಿ ಟೋಟಲ್. ಅದಾದಮೇಲೆ I agree ಕೊಟ್ಟು ಇಲ್ಲಿ ನೆಕ್ಸ್ಟ್ ಕೊಡಿ. ನಿಮ್ಮ ಮೇಲ್ ಐಡಿಗೆ ಒಂದವರು ವೆರಿಫಿಕೇಶನ್ ಕೋಡ್ ಕೊಡ್ತಾರೆ, ಆಯಿತಾ? ಸೊ ಅದನ್ನು ನೀವು ಎಂಟ್ರ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ನೋಡಿ ಬಂದಿದೆ ವೆರಿಫಿಕೇಶನ್ ಕೋಡ್. ಸೊ ಇದನ್ನು ನಾನು ಇವಾಗ ಇಲ್ಲಿ ಎಂಟ್ರಿ ಮಾಡ್ತೀನಿ. ಓಕೆ, ಅದಾದಮೇಲೆ next. So creating your profile and dashboard, ಆಯಿತಾ? ಇವರ ಡ್ಯಾಶ್ಬೋರ್ಡ್ ಮತ್ತು ನಂದು ಪ್ರೊಫೈಲ್ ಇವಾಗ ಕ್ರಿಯೇಟ್ ಮಾಡ್ತಾರೆ. ಸೊ ಈ ಥರ ಇವಾಗ ಬಂತು ನನಗೆ. ಸೊ ಫ್ರೆಂಡ್ಸ್, ನಿಮಗೆ ಇಲ್ಲಿ ಈ ಥರ ಲೋಡ್ ಆಗ್ತದೆ. Important, please ensure the information you provide is accurate and matches your government identification. This is a critical for both payment setup. So ಏನಾಗ್ತಾ ಹೇಳಿದ್ರೆ ನೀವು ಇಲ್ಲಿ ಕೆಲಸ ಮಾಡಿದ್ರೆ ನಿಮ್ಗೆ ಹಣ ಬರೋದಲ್ಲ, ಸೊ ಅದು ಸೆಟಪ್ ಮಾಡಬೇಕು, ಐಡೆಂಟಿಟಿ ವೆರಿಫಿಕೇಶನ್ ಮಾಡಬೇಕು, ಮತ್ತೆ ಕಾಂಪ್ಲಿಯನ್ಸ್ ಅಂಡ್ ಚೆಕ್ಸ್ ಇರ್ತದೆ, ಆಯ್ತಾ? ಸೊ ಇಲ್ಲಿ ನಿಮ್ಮದು ಫಸ್ಟ್ ನೇಮ್, ನಿಮ್ಮದು ಲಾಸ್ಟ್ ನೇಮ್, ನಿಮ್ಮದು mobile number, address, complete address ಕೊಡಬೇಕು, ಮತ್ತೆ ಸಿಟಿ ಕೊಡಬೇಕು, ಮತ್ತೆ ಸ್ಟೇಟ್ ಆಟೋಮೆಟಿಕ್ ಆಗಿ ಸಿಟಿ ಕೊಟ್ಟು ಕೂಡ I think state select ಆಗುತ್ತೆ ಅನ್ಸುತ್ತೆ, ಇಲ್ಲ. ನೆಕ್ಸ್ಟ್ ಜಿಪ್ ಕೋಡ್ ಇಲ್ಲಿ ನೀವು ಕೊಡಬೇಕು. ಜಿಪ್ ಕೋಡ್ ಅಂತ ಹೇಳಿದ್ರೆ ಪಿನ್ ಕೋಡ್ ಕೊಡಿ, ಓಕೆನಾ? ಅದಾದಮೇಲೆ ಇದು ಮಾಡಿ ಪ್ರೊಸೀಡ್ ಮಾಡಿ. ಅದಾದಮೇಲೆ agree to our master service, ಇದು ಅಗ್ರಿಮೆಂಟ್. ಸೊ ಇದಕ್ಕೆ ಎಕ್ಸೆಪ್ಟ್ ಮಾಡಬೇಕಾಗ್ತದೆ ನೀವು, ಆಯಿತಾ? ಇದು ಕಂಪ್ಲೀಟ್ ಆಗಿ ಈ ಥರ ಮಾಡಬೇಕು. ಸ್ಕ್ರೋಲ್ ಮಾಡ್ಕೊಂಡು ಎಂಡ್ ಬಂದಾಗ ಇದು ಎನೇಬಲ್ ಆಗುತ್ತೆ ಬಟನ್, ಆಯಿತಾ? ಎಕ್ಸೆಪ್ಟ್. ಓಕೆ, ಸೊ ಇದು ಕೂಡ ಎಕ್ಸೆಪ್ಟ್, ಎಕ್ಸೆಪ್ಟ್. ನೆಕ್ಸ್ಟ್ ನಮ್ಗೆ ಈ ಥರ ಬರ್ತದೆ, secure your account. We value the security of your account. In order to protect your information, Crowdgen will ನಾವು using multi factor authentication. Same ಇನ್ಸ್ಟಾಗ್ರಾಮಲ್ಲೆಲ್ಲ multi factor authentication on ಮಾಡಿರ್ತೀವಲ್ಲ, same ಇದರಲ್ಲಿ ಕೂಡ ಒಂದು ಮಲ್ಟಿ ಫ್ಯಾಕ್ಟರ್ ಅಥೆಂಟಿಕೇಶನ್ ನೀವು ಆನ್ ಮಾಡಬೇಕಾಗ್ತದೆ when you log in or make change in to your account. We highly recommend that you can use authenticator that is tied to a personal email account, ಆಯಿತಾ? ಸೊ ಏನು ಮಾಡ್ಬೇಕಂತ ಹೇಳಿದ್ರೆ ಒಂದು ಆ್ಯಪ್ ನೀವು ಡೌನ್ಲೋಡ್ ಮಾಡಬೇಕಾಗ್ತದೆ. ಈ ಮೂರು ಆ್ಯಪಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡಬೇಕಾಗ್ತದೆ, ಆಯಿತಾ? ಸೊ ಮೂರು ಆ್ಯಪ್ ಕೂಡ iOS ಮತ್ತು ಆ್ಯಂಡ್ರಾಯ್ಡ್ ಎರಡಕ್ಕೂ ಸಪೋರ್ಟ್ ಮಾಡ್ತದೆ ಅಂತ ಹೇಳಿದ್ರೆ ಆ್ಯಪಲಲ್ಲೂ ವರ್ಕ್ ಆಗುತ್ತೆ, ಆ್ಯಂಡ್ರಾಯ್ಡಲ್ಲೂ ವರ್ಕ್ ಆಗುತ್ತೆ, ಮೂರು ಆ್ಯಪ್ ಕೂಡ, ಓಕೆನಾ? Next scan the QR code or enter the code. ಒಂದು QR code ಕೊಟ್ಟಿರ್ತಾರೆ, ಅದು ನೀವು ಸ್ಕ್ಯಾನ್ ಮಾಡಬೇಕು, ಇಲ್ಲಾಂದರೆ ಒಂದು ಸೀಕ್ರೆಟ್ ಕೋಡ್ ಇರುತ್ತೆ, ಅದನ್ನು ನೀವು ಎಂಟರ್ ಮಾಡಬೇಕಾಗ್ತದೆ ಆ್ಯಪಲ್ಲಿ. ಓಕೆ, ನಿಮಗೆ ಒಂದು ವೆರಿಫಿಕೇಶನ್ ಕೋಡ್ ಸಿಗ್ತದೆ, ಆಯಿತಾ? Enter 6 digit code you see in your authenticator app. ಆ್ಯಪಲ್ಲಿ ಒಂದು 6 ಡಿಜಿಟ್ ಕೋಡ್ ಕಾಣಲಿಕ್ಕೆ ಸಿಗ್ತದೆ, ಅದನ್ನು ಇಲ್ಲಿ ಹಾಕಿ ವೆರಿಫೈ ಮಾಡಬೇಕು, ಆಯಿತಾ?
ಸೊ ಅದು ವೆರಿಫಿಕೇಷನ್ ಸ್ಟೆಪ್ ನೀವು ಕಂಪ್ಲೀಟ್ ಮಾಡಬೇಕಾಗ್ತದೆ. ನಾನು ಹೇಳಿದ ಥರ ಮಾಡಿದರೆ ಅದು ವೆರಿಫಿಕೇಷನ್ ಸ್ಟೆಪ್ ಕಂಪ್ಲೀಟ್ ಆಗ್ತದೆ. ಆವಾಗ ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? So profile details, help us create AI technology that represent and serve all the communities. Update your information. Information update ಮಾಡಿ ಇಲ್ಲಿ, ಆಯಿತಾ? ನಿಮ್ಮದು ನೇಮ್, ನಿಮ್ಮದು ಮಿಡಲ್ ನೇಮ್ ಇದೆ ಮಿಡಲ್ ನೇಮ್, ಅಡ್ರೆಸ್ ಮತ್ತು ಫೋನ್ ನಂಬರ್, ಮತ್ತು ನಿಮ್ಮದು ಇದು ಅಡ್ರೆಸ್, ಮತ್ತು ನಿಮ್ಮದು city, state, zip code, country ಇದೆಲ್ಲ ಇಲ್ಲಿ ಅಪ್ಡೇಟ್ ಮಾಡಿ, ಆಯಿತಾ? ಏನಾದರೂ ಚೇಂಜಸ್ ಇದ್ದರೆ ಬೇಕಾದರೆ ಮಾಡಿ ಇಲ್ಲಿ. ಓಕೆ, ಅದಾದಮೇಲೆ so choose how to get paid. So ಇಲ್ಲಿ get started, confirm your address, next verify your phone number, complete the tax compliance US only. So ಇದು ಟ್ಯಾಕ್ಸ್ US ಅವರಿಗಷ್ಟೇ, ಆಯಿತಾ? Set up your withdrawal method. So ನಾವೇನು ಮಾಡಬೇಕಂತ ಹೇಳಿದ್ರೆ ಕಂಟಿನ್ಯೂ ಕೊಡಬೇಕು. ಅದಾದಮೇಲೆ ಇದು ಕನ್ಫರ್ಮ್ ಮಾಡಬೇಕು ಅಡ್ರೆಸ್, ಫೋನ್ ನಂಬರ್ ಕನ್ಫರ್ಮ್ ಮಾಡ್ಕೋಬೇಕು. So press the button below to send a 6 digit verification code to your phone number, ಆಯಿತಾ? ಒಂದು ಕೋಡ್ ಕೊಡ್ತಾರೆ. ಸೊ ಅದು ವೆರಿಫಿಕೇಷನ್ ಕೋಡ್ ಇಲ್ಲಿ ನಾವು ಹಾಕಬೇಕು, ಆಯಿತಾ? ನಮ್ಮ ಮೊಬೈಲ್ ನಂಬರಿಗೆ ಒಂದು 6 ಡಿಜಿಟ್ ಕೋಡ್ ಕೊಡ್ತಾರೆ ಅವರು ವೆರಿಫಿಕೇಷನ್ಗೋಸ್ಕರ. ಸೊ ನಂದು ವೆರಿಫೈ ಆಯಿತು. ಸೊ ನೆಕ್ಸ್ಟ್ ನಿಮ್ಮದು ಬ್ಯಾಂಕ್ ಅಕೌಂಟ್ ಇಲ್ಲಿ ಇದು ಮಾಡುವಂಥದ್ದು, ಆಯಿತಾ? ಸೊ ನಿಮಗೆ UPI ಇದೆ, ಮತ್ತು ಲೋಕಲ್ ಬ್ಯಾಂಕ್ ಅಕೌಂಟು ಇದೆ, ಮತ್ತು ಪೈನೀರ್ ಇದೆ, ಪೇಪಲ್ ಇದೆ, ATM ಇದೆ. ಸೊ ಪೈನೀರ್ ಏನು ಚಾರ್ಜಸ್ ಹಾಕಿಲ್ಲ ಇಲ್ಲಿ, ಬಟ್ ಇಲ್ಲಿ ಹಾಕಿದ್ದಾರೆ ನೋಡಿ, UPIಗೆ $1 ಚಾರ್ಜ್ ಮಾಡ್ತಾರೆ, ಪ್ಲಸ್ 1.2% ಅಂತೆ, ಆಯಿತಾ? ಸೊ ನಿಮಗೆ ಯಾವುದು ಬೆಟರ್ ಅನಿಸ್ತದೆ ಅದು ನೀವು ಇಲ್ಲಿ ಲಿಂಕ್ ಮಾಡಿ. ನಿಮಗೆ ಬ್ಯಾಂಕೇ ಬೆಟರ್ ಅಂತ ಹೇಳಿದ್ರೆ ಬ್ಯಾಂಕ್, ನಿಮ್ಗೆ ಯಾವ್ದು ಈಸಿ ಆಗ್ತದೆ ಅದು ಇಲ್ಲಿ ನೀವು ಇದು ಮಾಡುವಂಥದ್ದು, ಆಯಿತಾ? UPI type person, next ನಿಮ್ಮದು UPI ID hockey, country, city, recipient address, post code ಇದೆಲ್ಲ ಹಾಕಿ ಸಬ್ಮಿಟ್ ಮಾಡಿ, ಆಯಿತಾ? ಆಯಿತಾ, ಲಿಂಕ್ ಆಗಿರೋದು ID. So next continue.
ಸೊ ಕಂಪ್ಲೀಟೆಡ್ ಆಯಿತಾ. So awesome, you are added a withdrawal method. Now you will be able to transfer your funds with ease ಆಯಿತಾ. ಸೊ ನನಗೆ UPI better ಅಂತ ಅನ್ನಿಸ್ತು. ಸೊ ನಾನು ಅದಕ್ಕೆ ಇದು UPI ಹಾಕಿದೆ. ನಿಮಗೆ ಯಾವ್ದು ಬೆಟ್ರು ಅದು ನೀವು ಹಾಕಿ. ನಿಮ್ಮ ಹತ್ರ ಪೈನೀರ್ ಇದ್ದರೆ ಅದು ಬೆಟ್ರ್ ಅನಿಸಿದೆ ಅದು, ಪೇಪಲ್ ಇದ್ದರೆ ಪೇಪಲ್, ಮತ್ತು ಇದು ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಂದರೆ ಬ್ಯಾಂಕ್ ಟ್ರಾನ್ಸ್ಫರ್, ಯಾವ್ದು ನಿಮ್ಗೆ ಕಂಫರ್ಟೇಬಲ್ ಅದು ಹಾಕಿ. Okay, explore project. So ನಾವಿವಾಗ ಇದು ಕನ್ನಡ ಆ್ಯನೋಟೇಷನ್ಗೆ ಅಪ್ಲೈ ಮಾಡೋದಲ್ಲ. ಸೊ ಕಂಟಿನ್ಯೂ. ನಾನು ನಿಮಗೆ ಆದಷ್ಟು ಹೆಲ್ಪ್ ಮಾಡ್ತೀನಿ, ಓಕೆನಾ. ಸೊ ಟೇಕ್ the assessment ಆಯಿತಾ. ಸೊ ಇನ್ನು ಇಲ್ಲಿ Falcon universal confidentiality agreement. So ಇದು ರಿವ್ಯೂ ಮಾಡಬೇಕು, ಎಕ್ಸೆಪ್ಟ್. ಇದು ರೆಸಿಲಿಯನ್ಸಿ ಕ್ವಾಲಿಫಿಕೇಷನ್ ಅಸೆಸ್ಮೆಂಟ್ ಅಂತೆ, ಇಂಗ್ಲೀಷ್ ಕಾಂಪ್ರಿಹೆನ್ಷನ್ ಟೆಸ್ಟ್ ಅಂತೆ, ಕನ್ನಡ ಇಂಡಿಯಾ ಕಾಂಪ್ರಿಹೆನ್ಷನ್ ಟೆಸ್ಟ್ ಅಂತೆ, ಓಕ್ ಕನ್ನಡ ಅನೋಟೇಷನ್ ಕ್ವಾಲಿಫಿಕೇಷನ್ ಕ್ವಿಸ್. ನೋಡಿ ಇಷ್ಟೆಲ್ಲ ಇದೆ ಆಯಿತಾ. ಇಷ್ಟೆಲ್ಲ ನೀವು ಕ್ಲಿಯರ್ ಮಾಡಿದರೆ ನಿಮಗಿದು ಕೆಲಸ ಸಿಗ್ತದೆ. ಓಕೆ, ನಿಮ್ಮ ಸ್ಕ್ರೀನ್ ರೆಕಾರ್ಡ್ ಆದರೆ ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಸೊ ರೆಸಿಲಿಯನ್ಸಿ ಸ್ಕ್ರೀನರ್ ಟೆಸ್ಟ್ ಅಂತೆ. Complete a short resiliency screener that evaluate your ability to recognise and interpret toxic or harmful speech. Take a test. Welcome to resilience assessment overview, instruction for. ಈ ಥರ ಕ್ವಶನ್ಸ್ ಇದೆ ಆಯಿತಾ ಫ್ರೆಂಡ್ಸ್. ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಚಾಟ್ ಜಿಪಿಟಿಗೆ ಕಾಪಿ ಪೇಸ್ಟ್ ಮಾಡ್ತೀನಿ. ಓಕೆ, ಚಾಟ್ ಜಿಪಿಟಿಗೆ ಕಾಪಿ ಪೇಸ್ಟ್ ಮಾಡ್ತೀನಿ, ಅದು ಆನ್ಸರ್ ಕೊಡ್ತೀನಿ, ಅದು ಟಿಕ್ ಹಾಕ್ತೀನಿ.
ಇದಕ್ಕೆ ಆಫನ್ ಟ್ರೂ ಅಂತೆ. First one often true, second one sometimes true, third one often true, fourth one true nearly all time, next fifth one often true. Okay, ಇಷ್ಟ ಆಯ್ತಾ? ನೆಕ್ಸ್ಟ್ ಇದು ಕಾಪಿ ಮಾಡಿದೆ, ಚಾಟ್ ಜಿಪಿಟಿಗೆ ಹಾಕ್ತೀನಿ. True nearly all the time ಅಂತೆ, true nearly all the time. Seventh often true, ಇದು. Eighth one sometimes true, ninth one often true, 10th one often true. Okay, next 11th one often true, 12th one sometimes true, 13th one often true, 14th true nearly all the time, 15th often true. Okay, next 16th, 16 often true, 17 true nearly all time, 18 often true, 19 often true. Okay, next. Next, I can maintain the positive outlook during difficult time.
20 ಬಂದ್ಬಿಟ್ಟು often true, 20 often true, 21 sometimes true. ಹಾಂ, ಆಲ್ರೆಡಿ ಕರೆಕ್ಟಾಗಿ ಆನ್ಸರ್ ಆಗಿದೆ. 22 I true nearly all the time. ಇದು 23 I can often true, 24 true nearly all the time. Okay, ಅದಾದಮೇಲೆ ಡನ್.
ಫ್ರೆಂಡ್ಸ್, ಇದು ಪಾಸ್ ಆದ್ವಿ. ನೆಕ್ಸ್ಟ್ ಇಂಗ್ಲೀಷ್ ಕಾಂಪ್ರೆನ್ಷನ್ ಟೆಸ್ಟ್. ನಂಗೆ ಇದು ಎರರ್ ಬಂತಾಯ್ತಾ. ಇದು ಕ್ಲಿಕ್ ಮಾಡುವಾಗ ಆ್ಯಪನ್ನು ಲಾಗಿನ್ ಕೇಳ್ತು, ಮತ್ತು ನಂಗೆ ಎರರ್ ಬಂತು ಆಯಿತಾ, ಆಕ್ಸೆಸ್ ಮಾಡೋಕ್ಕಾಗಲ್ಲ ಅಂತ ಟೆಸ್ಟ್. ಸೊ ನಾನು ಏನು ಮಾಡಿದೆ ಅಂತ ಸ್ಕ್ರೀನ್ಶಾಟ್ ತೆಗೆದು ಟೀಮ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ ಆಯಿತಾ. ಸೊ ಅವರು ನನಗೆ ಅದು ಕ್ಲಿಯರ್ ಮಾಡಿ ಕೊಟ್ಟರು ಇವಾಗ. ಸೊ ಕಂಟಿನ್ಯೂ ಮಾಡಿದರೆ ನಮಗೆ ಟೆಸ್ಟ್ ಲೋಡ್ ಆಗ್ತದೆ ಆಯಿತಾ. English language test, take the English language test, take the assessment ಮಾಡಿ ನೀವಿಲ್ಲಿ ಇಂಗ್ಲೀಷ್ ಟೆಸ್ಟ್ ತೊಗೋಬೇಕಾಗ್ತದೆ ಆಯಿತಾ. ಸೊ ಇದು ನಾನು ಮಾಡೋಕ್ಕೆ ಹೋಗಲ್ಲ, ಎಂತಕ್ಕಂತ ಹೇಳಿದ್ರೆ ಅವರು ಲೈಕ್ ನಮಗೆ ಕ್ವಶನ್ ಬರೋದು ಬೇರೆ, ನಿಮಗೆ ಕ್ವಶನ್ ಬರೋದು ಬೇರೆ. ಸೊ ಬೇರೆ ಬೇರೆ ಆಗ್ತದೆ ಆಯಿತಾ ನಮಗೆ. ಸೊ ಒಂದೇ ರೀತಿ ಇರಲ್ಲ. ಸೊ ಅದು ನಾನು ಮಾಡಿದ್ರು ವೇಸ್ಟ್ ಆಗುತ್ತೆ ಆಯಿತಾ. ಸೊ ಇದು ನೀವು ಆಡಿಯೋ ಇಲ್ಲಿ ಕೇಳಬೇಕು, ಮತ್ತು ಇಲ್ಲಿ ಏನು ಕೇಳಿದಿರಾ ಅದನ್ನು ಕರೆಕ್ಟಾಗಿ ಬರಿಬೇಕು ಆಯಿತಾ. ಸೊ ಇದು ಪಾಸ್ ಮಾಡಬೇಕಾಗ್ತದೆ. ಇದು ಪಾಸ್ ಮಾಡಿ ಆದಮೇಲೆ ಈ ಥರನೇ ನಿಮ್ಗೊಂದು ಕನ್ನಡ ಟೆಸ್ಟ್ ಇರ್ತದೆ ಆಯಿತಾ. ಸೊ ಮೇನ್ ಕನ್ನಡ ಅಲ್ವಾ, ಇಂಗ್ಲೀಷ್ ಮತ್ತು ಕನ್ನಡ ನಿಮ್ಗೆ ಗೊತ್ತಿರಬೇಕು ಇದಕ್ಕೆ ನಾನು ಹೇಳ್ದಂಗೆ. ಸೊ ಕನ್ನಡ ಟೆಸ್ಟ್ ಇದು ಕೂಡ ನೀವು ಕಂಪ್ಲೀಟ್ ಮಾಡಬೇಕಾಗ್ತದೆ, ಸೇಮ್ ಈ ಥರನೇ ಇರ್ತದೆ ಅನ್ಸುತ್ತೆ. So VOKA Kannada annotation qualification quiz ಇದು ಕೂಡ ನೀವು ಕಂಪ್ಲೀಟ್ ಮಾಡಬೇಕಾಗ್ತದೆ. ಓಕೆ, ಅದಾದಮೇಲೆ ಒಂದು ID verification ಮಾಡುವಂಥದ್ದು ಮತ್ತು ಕಾಂಪ್ಲೈನ್ಸ್ ಚೆಕ್ ಮಾಡುವಂಥದ್ದು ಅಷ್ಟೇ. ಓಕೆ, ಅದಾದಮೇಲೆ ನಿಮ್ಗೆ ಇಲ್ಲಿ ಈ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡಲಿಕ್ಕೆ ನೀವು ಸ್ಟಾರ್ಟ್ ಮಾಡ್ಬೋದು. ಇದು ಒಂದು ಪ್ರಾಜೆಕ್ಟ್ ಅಲ್ಲ, ನಾನು ಒಂದು ಪ್ರಾಜೆಕ್ಟಿಗೆ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಕೊಟ್ಟೆ. ಇಲ್ಲಿ ಇನ್ನೊಂದಿದೆ ನೋಡಿ, ಇನ್ನೊಂದಿದೆ, ತುಂಬ ಪ್ರಾಜೆಕ್ಟ್ ಇದೆ, ನಿಮಗೆ ಯಾವುದು ಬೇಕೋ ಅದನ್ನು ನೀವು ಮಾಡ್ಬೋದು. ಇದು I think ಬೇರೆ ಭಾಷೆ ಅನಿಸುತ್ತೆ. ಸೊ ನಿಮಗೆ ಬೇರೆ ಬೇರೆ ಪ್ರಾಜೆಕ್ಟ್ ಇರ್ತದೆ ಆಯಿತಾ. ಹೋಮಲ್ಲಿ ನಿಮಗೆ ಬೇರೆ ಬೇರೆ ಪ್ರಾಜೆಕ್ಟ್ ಇರ್ತದೆ ನೋಡಿ, ಬೇರೆ ಬೇರೆ ಪ್ರಾಜೆಕ್ಟ್ ಇರ್ತದೆ, ಅದಕ್ಕೆ ನೀವು ಅಪ್ಲೈ ಮಾಡಬಹುದು ಆಯಿತಾ. ಸೊ ನಿಮ್ಗೆ ಯಾವ್ದು ಬೆಟರ್ ಅನಿಸುತ್ತೆ ಅದಕ್ಕೆ ಅಪ್ಲೈ ಮಾಡಿ. ನಾನಿವಾಗ ನಿಮಗೆ ಅದು ಕನ್ನಡ ಕೆಲಸಕ್ಕೆ ಅಪ್ಲೈ ಮಾಡಿ ತೋರಿಸಿದೆ, ನಿಮಗೆ ಯಾವ್ದು ಬೇಕು ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಓಕೆನಾ? ಸೊ ಈ ಥರ ಅಪ್ಲೈ ಮಾಡುವಂಥದ್ದು. ನೀವು ಅದು 2 ಟೆಸ್ಟ್ 3 ಟೆಸ್ಟ್ ತೊಗೊಳ್ಳಿ, ಮತ್ತು ನಿಮ್ಮದು ID check ಮಾಡಿಕೊಂಡು ನೀವಿಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಓಕೆ, ಒಂದು ಒಳ್ಳೆ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ.
ಸೊ ಫ್ರೆಂಡ್ಸ್, ನಾನು ನಿಮಗೆ ಹೇಗೆ ಅಸೆಸ್ಮೆಂಟ್ ಟೆಸ್ಟ್ ತಗೊಳ್ಳೋದು ತಿಳಿಸ್ಕೊಟ್ಟೆ, ಗ್ರಾಮರ್ ಟೆಸ್ಟ್ ಒಂದು ತಿಳಿಸ್ಕೊಟ್ಟೆ. ನೆಕ್ಸ್ಟ್ ಆಡಿಯೋ ಟೆಸ್ಟ್ ಇದೆ, ಅದು ನಂಗೆ ಮಾಡೋಕ್ಕಾಗಲ್ಲ, ಏನಕ್ಕಂತ ಅದನ್ನು ಮಾಡಿ ಕೂಡ ವೇಸ್ಟ್. ನಂಗೊಂದು ಆಡಿಯೋ ಕೊಡ್ತಾರೆ, ನಿಮ್ಗೊಂದು ಆಡಿಯೋ ಕೊಡ್ತಾರೆ. ಸೊ ನಾನು ಮಾಡಿದ್ದು ಕೂಡ ವೇಸ್ಟ್ ಅದು. ಸೊ ನೀವು ಅದು ಆಡಿಯೋ ಟೆಸ್ಟ್ ಕಂಪ್ಲೀಟ್ ಮಾಡಬೇಕಾಗ್ತದೆ. ನೀವು ಏನು ಮಾಡಿ ಅಂತ ಹೇಳಿದ್ರೆ ಇಯರ್ಫೋನ್ ಹಾಕ್ಕೊಂಡು ಕೇಳಿ ಆಡಿಯೋ ಬರೀರಿ ಆಯಿತಾ. ಸೊ ಇಂಗ್ಲೀಷಲ್ಲಿ ಆಡಿಯೋ ಇರ್ತದೆ, ಅದನ್ನು ಕನ್ನಡದಲ್ಲಿ ಇಂಗ್ಲೀಷಲ್ಲೇ ಬರೆಯುವಂಥದ್ದು. ನೆಕ್ಸ್ಟ್ ಆ ಥರನೇ ಕನ್ನಡ ಆಡಿಯೋ ಇರುತ್ತೆ ಅನ್ಸುತ್ತೆ ಸಮಥಿಂಗ್, ನಾನು ನೆಕ್ಸ್ಟ್ ನೋಡಿಲ್ಲ. ಸೊ ಅದು ಕೂಡ ಹಾಗೇನೆ ಮಾಡುವಂಥದ್ದು. ನೆಕ್ಸ್ಟ್ ಇನ್ನೊಂದು ಕನ್ನಡ ಟೆಸ್ಟ್ ಇರ್ತದೆ ಆಯಿತಾ. ಸೊ ನಿಮ್ಮದು ಕನ್ನಡ ಇಲ್ಲಿ ಕರೆಕ್ಟ್ ಆಗಿರಬೇಕು ಆಯಿತಾ.
ಕರೆಕ್ಟಾಗಿ ಕನ್ನಡ ಇದ್ದವರಷ್ಟೇ ಇದು ಪಾಸ್ ಆಗೋಕೆ ಸಾಧ್ಯ. ಅದಾದ ಮೇಲೆ ನಿಮ್ಗೊಂದು ID verification ಇರ್ತದೆ. ನಿಮ್ಮದು ಪಾನ್ ಕಾರ್ಡ್ ಇಲ್ಲ ಆಧಾರ್ ಕಾರ್ಡ್ ಕೇಳ್ತಾರೆ. ಸೊ ಅದು ವೆರಿಫಿಕೇಶನ್ ಮಾಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಕಾಂಪ್ಲಯನ್ಸ್ ಚೆಕ್ಸ್, ಆಯ್ತಾ? ಅದು ಮಾಡಿ ನಿಮಗೆ ಇಲ್ಲಿ ಪ್ರಾಜೆಕ್ಟ್ ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ಇದು ಕನ್ನಡ ಭಾಷೆ ಪ್ರಾಜೆಕ್ಟ್. ಬೇರೆ ಕೂಡ ತುಂಬ ಇದೆ ಪ್ರಾಜೆಕ್ಟ್ಸ್, ಆಯ್ತಾ? ಒಂದು ನಾಲ್ಕೈದು ಪ್ರಾಜೆಕ್ಟ್ ಇದೆ. ನಿಮಗೆ ಯಾವ್ದು ಚೆನ್ನಾಗಿದೆ ಅದು ನೀವು ಮಾಡ್ಬೋದು. ನನಗೆ ಇದು ಚೆನ್ನಾಗಿದೆ ಅನಿಸ್ತು. ಏನಕ್ಕಂತಂದ್ರೆ ಕನ್ನಡ ತುಂಬ ಜನರಿಗೆ ಗೊತ್ತಲ್ವಾ, ಮತ್ತೆ ರಿಕ್ವೈರ್ಮೆಂಟ್ ಕೂಡ, ಇನ್ನು ಡಿಗ್ರಿ ಬೇಕಾಗಿಲ್ಲ, ಯಾರು ಕೂಡ ಮಾಡ್ಬೋದು. ಅದಕ್ಕೆ ನಾನು ಈ ವಿಡಿಯೋ ಮಾಡಿದೆ. I think ಎಲ್ರಿಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸ್ತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೆಲ್ಲ ಮನೆಯಿಂದಲೇ ಮಾಡುವಂಥ PART-TIME freelancing ಕೆಲಸ ನೋಡ್ತಾ ಇದ್ದಾರೆ, ದಯವಿಟ್ಟು ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಓಕೆ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಬಾಯ್.